ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೆ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ ಪ್ರಿಯರೇ. ಕಳೆದ ದಿನಗಳ ಹಿಂದೆ ಚರ್ಚಾ ವೇದಿಕೆ ನಡೆಯುತ್ತೆ ಎಂದು ಒಂದು ಅನೌನ್ಸ್ಮೆಂಟ್ ಮಾಡಿದ್ದೆ. ನವೆಂಬರ್ 26ನೇ ತಾರೀಕು 2024ರಂದು ಗದಗ್ ನಗರದಲ್ಲಿ ಚರ್ಚೆ ವೇದಿಕೆ ಕಾರ್ಯಕ್ರಮವನ್ನು ಏರ್ಪಡಿಸಿರುವಂಥದ್ದು. ಈ ಚರ್ಚೆ ವೇದಿಕೆ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಮುಖ್ಯ ಕಾರಣ ತಂದೆಯಾದ ದೇವರು, ದೇವರ ಮಗನಾಗಿರುವಂಥ ಯೇಸು ದೇವರು, ದೇವರ ಮಗನಾಗಿರುವಂಥ ಪವಿತ್ರಾತ್ಮರು ಮೂವರು ಒಬ್ಬರೇನಾ ಅಥವಾ ಮೂವರು ಒಂದಾಗಿದ್ದಾರಾ ಎಂಬ ಅಂಶದ ಮೇಲೆ ಚರ್ಚೆ ಕಾರ್ಯಕ್ರಮ. ಈ ಚರ್ಚೆ ಕಾರ್ಯಕ್ರಮದಲ್ಲಿ ನಾನು ಮಾತನಾಡೋದಕ್ಕೆ ಸಿದ್ಧನಾಗಿದ್ದೀನಿ. ಅದೇ ಪ್ರಕಾರ ಗದಗ್ ನಗರದಲ್ಲಿ ಜಾಯ್ ಬ್ರದರ್ ಹಾಗೂ ಯಮನೂರ್ ಬ್ರದರ್ ಮಾತನಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಈ ವಿಷಯವನ್ನು ಜಾಯ್ ಬ್ರದರ್ ಹತ್ರ ಹಾಗೂ ಯಮನೂರ್ ಬ್ರದರ್ ಹತ್ರ ಮಾತನಾಡಿ ಒಪ್ಪಂದ ಆಗಿದೆ. ನಾನು ಕೂಡ ಬರ್ತೀನಿ ಅಂತ ಹೇಳಿದ್ದೆ. ನಾನು ಬರ್ತೀನಿ ಅಂತ ಹೇಳಿದ ಮೇಲೆ ಜಾಯ್ ಬ್ರದರು ಪ್ರಕಟಣೆ ಮಾಡ್ಬೋದು. ಅದನ್ನು ಬಿಟ್ಟು ಆ ಬ್ರದರ್ ಏನು ಮಾಡಿದ್ದಾರೆ ಅಂತ ನೋಡುವಾಗ ಸ್ಟಾರ್ಟಿಂಗಲ್ಲಿ ಪ್ರಕಟಣೆ ಮಾಡಿ ಇದರ ಉದ್ದೇಶ ಯಾಕೆ ಅಂತೇಳಿ ಆನಂತರ ರಾಮು ಕಡೆಯವರು ನಮ್ಮನ್ನು ಬೈದರು, ಅವಮಾನ ಪಡಿಸಿದ್ರು, ಹೀಗೆ ಮಾಡಿದ್ರು, ಹಾಗೆ ಮಾಡಿದ್ರು ಅಂತೇಳಿ ಏನೇನೋ ಮಾತಾಡಿದ್ದಾರೆ. ಅದನ್ನು ನೋಡಿ ನನಗೆ ಬೇಜಾರಾಯಿತು. ಎರಡನೇದಾಗಿ ಇವ್ರ ಹತ್ರ ಮಾತಾಡೋದು ವೇಸ್ಟ್, ಯಾಕೆಂದರೆ ಒಂದು ಪದ್ಧತಿ ಏನು ಕಾಣ್ತಾ ಇಲ್ಲ. ಅದಕ್ಕೆ ಒಂದು ವಾಯ್ಸ್ ಮೆಸೇಜ್ ಕಳಿಸ್ಕೊಟ್ಟೆ ಅವರಿಗೆ. ಏನು ಕಳಿಸ್ಕೊಟ್ಟಿದ್ದೀನಂದರೆ, ಗದಗ ನಗರದಲ್ಲಿ ಇದ್ದಂಥ ಸೇವಕರಿರ್ತಾರೆ ನೋಡಿ, ಅನೇಕ ವರ್ಷಗಳಿಂದ ಸೇವೆ ಮಾಡ್ಕೊಂಡು ಬಂದಿರ್ತಾರೆ. ಅವರ ಬಳಿಯಲ್ಲಿ ಈ ಚರ್ಚಾ ವೇದಿಕೆ ಕಾರ್ಯಕ್ರಮವನ್ನು ವಿಚಾರ ಮಾಡಿ, ಎರಡನೇದಾಗಿ ಅವರ ಬಳಿಯಲ್ಲಿ ಒಪ್ಪಂದ ಮಾಡಿಕೊಳ್ಳಿ, ಅವರ ಬಳಿಯಲ್ಲಿ ಅನುಮತಿಯನ್ನು ಪಡ್ಕೊಳ್ಳಿ, ಒಪ್ಪಿಗೆ ಪಡೆದುಕೊಳ್ಳಿ. ಮೂರನೇದಾಗಿ ಅವರಲ್ಲಿ ದೇವ ಸೇವಕರಲ್ಲಿ ಯಾರನ್ನಾದರೂ ಒಬ್ಬರನ್ನ ಆರಿಸ್ಕೊಳ್ಳಿ ಅಂತೇಳಿ ನಾನು ಮೊದಲನೇದಾಗಿ ಜಾಯ್ ಬ್ರದರ್ಗೆ ವಾಯ್ಸ್ ಮೆಸೇಜ್ ಹಾಕಿದೆ ಪ್ರೇರೆ. ಆ ವಾಯ್ಸ್ ಮೆಸೇಜ್ ಏನು ಹಾಕಿದ್ದೀನಿ ಒಂದು ಸಾರಿ ನೋಡಿ.
ಬ್ರದರ್, ವಂದನೆಗಳು. ನಂದು ಒಂದು ಕಂಡೀಷನ್ ಇದೆ. ಮೊದಲು ನೀವು ಗದಗ್ನಲ್ಲಿ ಸೇವೆ ಮಾಡುವಂಥ ಎಲ್ಲ ದೈವ ಸೇವಕರ ಬಳಿಯಲ್ಲಿ ಚರ್ಚಾ ವೇದಿಕೆ ಕಾರ್ಯಕ್ರಮವನ್ನು ಕುರಿತು ವಿಚಾರ ಮಾಡಿ, ಅವರೆಲ್ಲರ ಬಳಿಯಲ್ಲಿ ವಿಚಾರ ಮಾಡಿ. ಎರಡನೇದಾಗಿ ಅವರ ಒಪ್ಪಿಗೆಯನ್ನು ಪಡೆದುಕೊಳ್ಳಿ. ಎಲ್ಲರ ಒಪ್ಪಿಗೆ ಬೇಕು, ಯಾಕೆಂದರೆ ಅವರ ಒಪ್ಪಿಗೆ ಇಲ್ಲದೆ ಈ ಕಾರ್ಯಕ್ರಮ ಮಾಡೋದು ಸರಿಯಲ್ಲ. ಅಲ್ಲಿರುವಂಥ ಎಲ್ಲ ಸೇವಕರು, ಯಾಕೆಂದರೆ ಅನೇಕ ವರ್ಷಗಳಿಂದ ಸೇವೆ ಮಾಡಿರ್ತಾರೆ. ಈ ತಂದೆ, ಮಗ, ಪವಿತ್ರ ಆತ್ಮನ ವಿಷಯದಲ್ಲಿ ಒಬ್ಬೊಬ್ಬರೊಂದೊಂದು ರೀತಿಯಲ್ಲಿ ಮಾತಾಡಿರ್ತಾರೆ. ಆದ್ದರಿಂದ ಅವರ ಬಳಿಯಲ್ಲಿ ನೀವು ಒಪ್ಪಿಗೆ ತಗೊಳ್ಳಿ. ಈ ತಂದೆಯಾದ ದೇವರ ವಿಷಯದಲ್ಲಿ, ದೇವರ ಮಗನಾಗಿರುವಂಥ ಯೇಸು ಕ್ರಿಸ್ತರ ವಿಷಯದಲ್ಲಿ, ಪವಿತ್ರ ಆತ್ಮನ ವಿಷಯದಲ್ಲಿ ಈ ಚರ್ಚೆ ವೇದಿಕೆ ನಡೆಸ್ತಾ ಇದ್ದೀವಿ. ಇದಕ್ಕೆ ನಿಮ್ಮ ಅನುಮತಿ ಬೇಕು ಅಂತೇಳಿ ಅವರೆಲ್ಲರ ಬಳಿಯಲ್ಲಿ, ಹಿರಿಯ ಸೇವಕರ ಬಳಿಯಲ್ಲಿ ನೀವು ವಿಚಾರ ಮಾಡಿ ಅನುಮತಿಯನ್ನು ಪಡೆದುಕೊಳ್ಬೇಕು. ಮೂರನೇದಾಗಿ, ಸಭೆ ನಡೆಸುವಂಥ ಹಿರಿಯ ಸೇವಕರನ್ನು ಒಬ್ಬರನ್ನು ಆರಿಸ್ಕೊಳ್ಳಿ. ಅಂದರೆ ಈ ಚರ್ಚೆ ಮಾಡೋದಕ್ಕೆ, ಅಂದರೆ ಯಮನೂರು ಬ್ರದರ್ ಆಗಲಿ ನೀವಾಗಲಿ ಬೇಡ, ಅಲ್ಲಿರುವಂಥ ಸೇವಕರನ್ನು ನೀವು ಆರಿಸ್ಕೊಳ್ಳಿ. ನಾಲ್ಕನೇದಾಗಿ, ನೀವು ಕೂಡ ಈ ಚರ್ಚೆ ವೇದಿಕೆಗೆ ಬರಬೇಕು. ನೀವು ಯಾಕೆಂದರೆ ಮೊನ್ನೆ ಬರೋಕ್ಕಾಗಲ್ಲ ಹಾಗೆ ಹೀಗೆ ಅಂತ ಹೇಳಿದ್ದೀರಿ ಅಂತ ಹೇಳಿ ನಿನ್ನೆ ಯಾವುದೋ ಒಂದು ವಿಡಿಯೋ ಬಿಟ್ಟಿದ್ದೀರಾ. ನೀವು ಆ ರೀತಿ ಏನಪ್ಪ ಅಂದರೆ ಇಷ್ಟ ಬಂದಾಗೆ ನೀವು ಮಾತಾಡ್ತಾ ಇರ್ತೀರ. ಈ ಕ್ರೈಸ್ತ ಸಮಾಜದಲ್ಲಿ ಒಂದು ದೇವರ ಪ್ರೀತಿಯನ್ನು ಒಂದು ಉನ್ನತವಾಗಿ ಸಾರಬೇಕು, ಗೊಂದಲ ಗಲಿಬಿಲಿಗಳು ಉಂಟು ಮಾಡಬಾರ್ದು. ಓಕೆನಾ ಬ್ರದರ್? ಈ ವಿಚಾರವನ್ನು ಗದಗ್ನಲ್ಲಿ ಇರುವಂಥ ಎಲ್ಲ ದೈವ ಸೇವಕರ ಬಳಿಯಲ್ಲಿ ವಿಚಾರ ಮಾಡಿ, ಆನಂತರ ಅವರ ಬಳಿಯಲ್ಲಿ ಒಪ್ಪಿಗೆ ತಗೊಳ್ಳಿ. ಒಪ್ಪಿಗೆ ತಗೊಂಡು ನನಗೆ ಮೆಸೇಜ್ ಹಾಕಿ, ಇಲ್ಲಾಂದರೆ ಫೋನ್ ಮಾಡಿ ಬ್ರದರ್. ಓಕೆ, ನಾನು ರೆಡಿ ಇದ್ದೀನಿ, 26ನೇ ತಾರೀಕು ಬರೋದಕ್ಕೆ ರೆಡಿ ಇದ್ದೀನಿ. ಯಾಕೆಂದರೆ ಅಲ್ಲಿರುವಂಥ ಸೇವಕರ ವಿಷಯದಲ್ಲಿ ನಾನು ಆಲೋಚನೆ ಮಾಡಿ ಇದು ಸರಿಯಲ್ಲ, ಅವರ ಎಲ್ಲರ ಬಳಿಯಲ್ಲಿ ಅನುಮತಿ ತೊಗೊಳ್ಬೇಕು ಅಂತ ಅನಿಸಿದೆ, ಅದಕ್ಕೆ ನಿಮ್ಮ ಹತ್ರ ಹೇಳಿದ್ದೀನಿ. ಇದು ತಪ್ಪದೆ ನೀವು ಪಾಲಿಸಲೇಬೇಕು, ತಪ್ಪದೆ ಅದನ್ನು ನೀವು ಎಲ್ಲರಿಗೂ ಹೇಳಲೇಬೇಕು. ಓಕೆ ಬ್ರದರ್, ಇಡ್ತೀನಿ. Thank you.
ಹಾಂ, ಈ ಮೆಸೇಜ್ನಲ್ಲಿ ವಾಯ್ಸ್ ಮೆಸೇಜ್ ಕಳಿಸಿದ್ದೀನಲ್ಲ, ಈ ವಾಯ್ಸ್ ಮೆಸೇಜ್ನಲ್ಲಿ ನಾನು ಬರಲ್ಲ ಅಂತ ಎಲ್ಲಾದರೂ ಹೇಳಿದ್ದೀನ? ಗಮನಿಸ್ರಿ, ಬರಲ್ಲ ಅಂತ ಹೇಳಿದ್ದೀನ ಪ್ರಿಯರೇ? ವಾಯ್ಸ್ ಮೆಸೇಜ್ ಏನು ಅಂದರೆ, ಗದಗ ನಗರದಲ್ಲಿ ಅನೇಕ ವರ್ಷಗಳಿಂದ ಸೇವೆ ಮಾಡ್ಕೊಂಡು ಬಂದಿರ್ತಾರೆ. ಅವರ ಬಳಿಯಲ್ಲಿ ಈ ವಿಚಾರವನ್ನು ಮಾತನಾಡಿ, ಅವ್ರ ಬಳಿಯಲ್ಲಿ ಒಪ್ಪಿಗೆ ಕೂಡ ತಗೊಳ್ಳಿ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅವರಲ್ಲಿ ಯಾರಾದರೂ ಒಬ್ಬರು ಸೇವಕರು ಇರ್ತಾರಲ್ಲ, ಯಾಕೆಂದರೆ ಅನುಭವಸ್ಥರು ಇರ್ತಾರೆ ದೊಡ್ಡವರು, ಅವ್ರನ್ನ ಆರಿಸ್ಕೊಂಡ್ರೆ ಒಳ್ಳೆಯದು ಅಂತ ನಾನು ಹೇಳಿದ್ದೀನಿ. ಆದರೆ ಈ ವಿಷಯವನ್ನು ಹೊರಗಡೆ ಪರಿಚಯ ಮಾಡದೆ, ಅವ್ರ ಫೇಸ್ಬುಕ್ಕಲ್ಲಿ ಪರಿಚಯ ಮಾಡದೆ, ಅದೇ ಅಸತೋಮ ಸದ್ಗಮಯ, ಅನಂತರ ಯೇಸುವಿನ ಹಿಂಬಾಲಕರು ಯಾವುದೋ ಫೇಸ್ಬುಕ್ಗಳು ಇದೆ ಅವ್ರದ್ದು, ಅದನ್ನು ಪರಿಚಯ ಮಾಡದೆ ಏನು ಪರಿಚಯ ಮಾಡಿದ್ದಾರೆ, ಅವ್ರು ಏನು ಮಾಡಿದ್ದಾರೆ ಒಂದು ಸಾರಿ ನೋಡಿ ಪ್ರಿಯರೇ, ಅವ್ರು ಏನು ಪರಿಚಯ ಮಾಡಿದ್ದಾರೆ. ಹಾಂ, ಇದು ಅಸತೋಮ ಸದ್ಗಮಯ ಹಾಗೂ ಯೇಸುವಿನ ಹಿಂಬಾಲಕ ಒಂದು ಫೇಸ್ಬುಕ್ಕಲ್ಲಿ ಸಿ ರಾಮು ಎಂಬ ಸುಳ್ಳು ಬೋಧಕ ಈಗ ಉಲ್ಟಾ ಒಡೆಯುತ್ತಿದ್ದಾನೆ. ಜಾಯ್ ಹಾಗೂ ಹೆಮ್ನೂರು ಬ್ರದರ್ ಹತ್ತಿರ ಮಾತಾಡುವುದಿಲ್ಲವಂತೆ, ಬೇರೆಯವರ ಹತ್ತಿರ ಮಾತಾಡ್ತಾನಂತೆ. ಅಂದರೆ ಅಲ್ಲಿ ನಾನು ಏನು ಹೇಳಿದ್ದೀನಂದರೆ, ಬ್ರದರ್ ನೀವು ಯಾಕೆ ಅಲ್ಲಿರುವಂಥ ಸೇವಕರನ್ನ ಆರಿಸ್ಕೊಳ್ಳಿ ಅಂತ ಹೇಳಿದ್ದು, ಇದೇನಾದ್ರು ತಪ್ಪಿದೆಯಾ? ಇದೇನು ತಪ್ಪಾಗುತ್ತಾ? ಅಂದರೆ ಅಲ್ಲಿರುವಂಥ ಹಿರಿಯ ಸೇವಕರನ್ನು ಆರಿಸ್ಕೊಳ್ಳಿ ಅಂದರೆ ಅವ್ರಿಗಿಂತ ಒಂದು ಸೇವಕರು ಇರ್ತಾರಲ್ಲ, ಅನುಭವಿಸ್ತಿರ್ತಾರೆ ನೋಡಿ, ಅವ್ರನ್ನ ಆರಿಸ್ಕೊಳ್ಳಿ ಅಂತೇಳಿ, ದೊಡ್ಡವ್ರನ್ನ ಆರಿಸ್ಕೊಳ್ಳಿ ಅಂತ ಹೇಳಿದ್ದೀನಿ. ಇವರು ಹೇಗೆ ಹೇಳ್ಕೊಂಡಿದ್ದಾರೆ ಅಂತ ನೋಡುವಾಗ, ಈ ರಾಮು ಎಂಬುವ ಸುಳ್ಳು ಬೋಧಕ ಈಗ ಉಲ್ಟಾ ಹೊಡೆಯುತ್ತಿದ್ದಾನೆ. ಉಲ್ಟಾ ಏನು ಬಂದಿದೆ? ನಾನು ಬರಲ್ಲ ಅಂತಂದರೆ ಆವಾಗ ಈ ಮಾತನ್ನು ಮಾತಾಡ್ಬೋದು, ತಪ್ಪಿಲ್ಲ. ನಾನು ಬರ್ತೀನಿ ಅಂತ ಹೇಳಿದ್ದೀನಿ. ಇನ್ನೊಂದೇನಪ್ಪ ಅಂದರೆ, ಎಲ್ಲ ಸೇವಕರನ್ನ ನೀವು ಗ್ಯಾದರ್ ಮಾಡಿ ಅವ್ರಿಗೆ ತಿಳಿಸ್ಕೊಡಿ, ಅವರನ್ನು ಆಹ್ವಾನಿಸಿ. ಕೊನೆಯದಾಗಿ ಸೇವಕರು ಅಂದರೆ ನಮ್ಮ ಕಡೆಯಿಂದ ಒಬ್ಬರು ಇರ್ತಾರೆ, ನಿಮ್ಮ ಕಡೆಯಿಂದ ಒಬ್ಬರನ್ನ ಆರಿಸ್ಕೊಂಡು ಕೊನೆಯದಾಗಿ ಒಂದು ಇಬ್ಬರು ಸೇವಕರು ಏನಪ್ಪ ಅಂದರೆ ಸ್ಪಂದಿಸಬೇಕು. ನಿಮ್ಮ ಪಾಡಿಗೆ ನೀವು ಹೋಗಿ, ನಮ್ಮ ಪಾಡಿಗೆ ನಾವು ಹೋಗಿ ಮಾತಾಡೋದು ಅಲ್ಲ. ಸ್ಪಂದಿಸೋರಿದ್ದರೆ, ಜಡ್ಜ್ ಮಾಡೋರಿದ್ದರೆ ಒಳ್ಳೇದು. ಯಾಕೆಂದರೆ ಹಿರಿಯ ಸೇವಕರು ಇರ್ತಾರಲ್ಲ, ಅವ್ರು ಜಡ್ಜ್ ಮಾಡೋದು ಒಳ್ಳೆಯದು. ಯಾವುದು ಕೆಟ್ಟದ್ದು, ಯಾರು ಸರಿಯಾಗಿ ಹೇಳಿದ್ದಾರೆ, ಯಾರು ತಪ್ಪಾಗಿ ಹೇಳಿದ್ದಾರೆ, ಒಂದು ಸಮಾಜಕ್ಕೆ ಮಾಹಿತಿ ಕೊಡಬೇಕಂತ ನಾನು ಹೇಳಿದ್ದೀನಿ ಪ್ರಿಯರೇ. ಅದನ್ನು ಏನಾದರೂ ಪರಿಚಯ ಮಾಡಿದಾರಾ? ಅದನ್ನು ಏನಾದರೂ ವಾಯ್ಸ್ ಹೇಳಿದಾರಾ? ತುಂಬ ಜನ ಫೇಸ್ಬುಕ್ನಲ್ಲಿ ಇರ್ತಾರೆ, ಸಹೋದರರು ಇರ್ತಾರೆ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಾಮೆಂಟ್ ಮಾಡ್ತಾರೆ. ಅಂದರೆ ಇವರು ಏನಪ್ಪ ಅಂತಂದರೆ ಹಿಂದೆ ಮುಂದೆ ಏನು ನೋಡಲ್ಲ, ಒಂದು ವರ್ಗದಲ್ಲಿ ಮಾತ್ರ ಯೋಚನೆ ಮಾಡ್ತಾರೆ. ಅಂದರೆ ಈ ಬ್ರದರ್ ಹೇಳಿದಾರೆ ಅಂದರೆ ಆಯಿತು, ಅವ್ರ ಟೀಮು ಒಂದೇ ಥರ ಮಾತಾಡ್ತಾ ಇರ್ತಾರೆ. ಎರಡು ವರ್ಗದಲ್ಲಿ ಯೋಚನೆ ಮಾಡಬೇಕಲ್ಲ ನೀವು, ಯಾಕೆಂದರೆ ಬುದ್ಧಿವಂತರಲ್ವಾ? ನಿಜವಾಗ್ಲೂ ನೀವು ಬುದ್ಧಿವಂತರು, ಯೇಸು ಕ್ರಿಸ್ತರನ್ನು ಧರಿಸ್ಕೊಂಡವರು, ಯೇಸು ಕ್ರಿಸ್ತರ ಒಂದು ಜ್ಞಾನವನ್ನು ಧರಿಸ್ಕೊಂಡವರು. ಯಾಕೆಂದರೆ ಒಂದು ಉತ್ತಮವಾದಂಥ ಮಾತುಗಳು ಮಾತನಾಡಬೇಕು. ಅದನ್ನು ಬಿಟ್ಟು ಏನು ಪರಿಚಯ ಏನಪ್ಪ ಅಂತ ನೋಡುವಾಗ ಇನ್ನೊಂದೇನಪ್ಪ, ಸಿ ರಾಮು ಎಂಬ ನಕಲಿ ಹುಲಿ ನಮ್ಮ ಪಂಥ ಆಹ್ವಾನಕ್ಕೆ ಬೆದರಿ ಬೋನು ಸೇರಿಕೊಳ್ಳುವ ಎಲ್ಲ ಲಕ್ಷಣಗಳು ದಟ್ಟವಾಗಿ ಕಾಣಿಸ್ತವೆ. ಅಂದರೆ ಅದರಲ್ಲಿ ಏನು ಹೇಳಿದ್ದೀನಿ ನಾನು? ಖಂಡಿತವಾಗಿ ಬರ್ತೀನಂತ ಹೇಳಿದ್ದೀನಾ ಅಥವಾ ಬರಲ್ಲ ಅಂತ ಹೇಳಿದ್ದೀನಾ? ಬರ್ತೀನಂತ ಹೇಳಿದ್ದೀನಿ. ಸೇವಕರನ್ನು ಆರಿಸ್ಕೊಳ್ಳಿ ಅನ್ನೋದನ್ನು ತಪ್ಪ? ಸೇವಕರನ್ನು ಆರಿಸ್ಕೊಳ್ಳಿ, ಅವ್ರನ್ನ ಕುಂದಿರಿಸಿ ಅಂತ ಹೇಳೋದು ತಪ್ಪ ಪ್ರಿಯರೇ? ಇದು ಕೂಡ ಅಸತೋಮ ಸದ್ಗಮಯ ಹಾಗೂ ಯೇಸುವಿನ ಹಿಂಬಾಲಕರ ಫೇಸ್ಬುಕ್ಕು. ಅಂದರೆ ಅವರ ಮುಖವಾಡ ಗೊತ್ತಾಗ್ತಾ ಇದೆ, ನನ್ನ ಮುಖವಾಡ ಗೊತ್ತಾಗ್ತಾ ಇದೆ. ನೀವೇ ಸ್ವಲ್ಪ ಪರಿಶೋಧನೆ ಮಾಡಿ, ಹಿಂದೆ ಮುಂದೆ ಯೋಚನೆ ಮಾಡಬೇಕಲ್ವ. ಎರಡು ವರ್ಗದವ್ರು ಇರ್ತಾರೆ. ಎರಡು ವರ್ಗದವ್ರು ಅಂದರೆ ಅವರು ಇದ್ದಾರೆ, ನಾನು ಇದ್ದೀನಿ. ನನ್ನ ಒಂದು ವಾಯ್ಸ್ ಏನಾದರೂ ಕೇಳಿದ್ದಾರೆ? ನಾನು ಎಲ್ಲಾದರೂ ಬರಲ್ಲ ಅಂತೇನು ಏನಾದರೂ ವಿಡಿಯೋ ಮೂಲಕ ಮಾತನಾಡಿದ್ದೀನ, ಇಲ್ಲಾಂದರೆ ಫೇಸ್ಬುಕ್ ಮೂಲಕ ಮಾತನಾಡಿದ್ದೀನ? ಬರ್ತೀನಂತ ಹೇಳಿದ್ದೀನಿ. ಹಿರಿಯರ ಬಳಿಯಲ್ಲಿ ವಿಚಾರ ಮಾಡಿ ಅಂತ ಹೇಳಿದ್ದೀನಿ. ಹಿರಿಯರ ಬಳಿಯಲ್ಲಿ ವಿಚಾರ ಮಾಡುವಂಥದ್ದು ತಪ್ಪಂತೀರಾ? ನಿಜವಾಗ್ಲೂ ಬುದ್ಧಿವಂತರು ಹೇಳಿ ಪ್ರೇರೆ. ಹಿರಿಯರ ಬಳಿಯಲ್ಲಿ ಮಾತನಾಡುವಂಥದ್ದು, ಹಿರಿಯರ ಬಳಿಯಲ್ಲಿ ಅನುಮತಿ ಪಡೆದುಕೊಳ್ಳುವಂಥದ್ದು ಅದು ಒಳ್ಳೇದಂತೀರಾ ಕೆಟ್ಟದಂತೀರಾ? ನಾನು ಮಾತಾಡೋದಕ್ಕೆ ಬರಲ್ಲ ಅಂತಂದರೆ ಅವಾಗ ನೀವು ಏನು ಬೇಕಾದರೂ ಮಾತಾಡ್ಬೋದು. ಯಾಕೆಂದರೆ ನಾನು ಸೋತು ಹೋಗಿದ್ದೇನೆ ಅಂತಲೇ ಅರ್ಥ ಬರುತ್ತೆ. ನಾನು ಯಾಕೆಂದರೆ ಪ್ರಿಯರ ದೇವ್ರ ಮಕ್ಕಳಿಗೆ ಆಗಲ್ಲ, ಈ ದೇವ್ರಿಗೋಸ್ಕರ ನಿಂತವನು. ಅಲ್ಲಿ ಬಂದಂಥ ಜನರಿಗೆ ಒಂದು ಉತ್ತಮವಾದಂಥ ಜ್ಞಾನವನ್ನು ಸಾರಬೇಕು. ಉತ್ತಮವಾದಂಥ ಜ್ಞಾನ ಅಂದರೆ ಸತ್ಯವೇದದಲ್ಲಿ ಇದ್ದಂಥ ಜ್ಞಾನ ಇದೆಯಲ್ಲ, ಅದು ಸಾರಬೇಕು. ನಾವು ಎಲ್ಲರಿಗೂ ಸಮಾಧಾನದ ಜ್ಞಾನವನ್ನು ತಿಳಿಸ್ಬೇಕು, ಗೊಂದಲ ಉಂಟು ಮಾಡಬಾರ್ದು. ಇನ್ನೊಂದು ವಿಷಯ ಹೇಳ್ತೀನಿ. ನಾನು ಈ ಗದಗ ನಗರದಲ್ಲಿದ್ದಂಥ ಕೆಲವರಿಗೆ ಲೆಟ್ರ್ ಕಳಿಸಿದ್ದೀನಿ. ಯಾವಾಗ ಕಳಿಸಿದ್ದೀನಿ ಅಂದರೆ, ಈ ದಿನಾಂಕ ಯಾವಾಗ ಒಪ್ಪಿಗೆ ಆಗಿದೆಯೋ ಆವಾಗ ನಾನು ಸ್ವಲ್ಪ ದಿನ ಆದಮೇಲೆ ನಾನು ಕಳಿಸಿದ್ದೀನಿ ಪ್ರಿಯರ ದೇವ್ರ ಮಕ್ಕಳಿರ. ಲೆಟ್ರ್ ಏನು ಕಳಿಸಿದ್ದೀನೋ ಒಂದು ಸಾರಿ ಅದನ್ನು ಕೂಡ ಓದ್ತೀನಿ ಕೇಳಿ ಪ್ರಿಯರೇ. ಅವರಿಗೆ ಲೆಟ್ರು ಏನು ಕಳಿಸಿದ್ದೀನೋ ಒಂದು ಸಾರಿ ಓದ್ತೀನಿ ಕೇಳಿ, ಎಲ್ಲರೂ ಕೇಳಿ. ಯಾಕೆಂದರೆ ನೀವು ಹಿಂದೆ ಮುಂದೆ ನೋಡಲ್ಲ.
ಇವಾಗ ಫೇಸ್ಬುಕ್ಕಲ್ಲಿ ಇದೆ ಅಂತೇಳಿ ಇಷ್ಟ ಬಂದ ಹಾಗೆ ಬರೀತೀರಾ. ಯಾರು ನೊಂದ್ಕೊಂಡ್ರೇನು, ಯಾರು ದುಃಖಪಟ್ಟರೆ ಏನು, ಯಾರು ಏನಾದರೂ ನಮಗೇನು, ಒಟ್ಟಿನಲ್ಲಿ ಏನೊಂದು ಮೆಸೇಜ್ ಆಗಬೇಕು, ಆಮೇಲೆ ಸಂತೋಷ ಪಡಬೇಕು. ಅದಲ್ಲ, ನಮ್ಮಿಂದ ಇನ್ನೊಬ್ಬರಿಗೆ ಒಂದು ಉತ್ತಮವಾದಂಥ ಸುದ್ದಿಯನ್ನು ತಲುಪಿಸ್ಬೇಕು. ದೇವರ ಮಕ್ಕಳು, ವಿಶ್ವಾಸಿಗಳು, ಬೋಧಕರು ಆದಮೇಲೆ ನಮ್ಮ ಮೂಲಕ ಒಂದು ಉತ್ತಮವಾದಂಥ ಸುದ್ದಿಯನ್ನು ತಲುಪಿಸ್ಬೇಕು. ನಾನು ಲೆಟರ್ ಕಳಿಸಿದ್ದೀನಿ ನೋಡಿ ಪ್ರಿಯರೇ, ಯಾರ್ಯಾರಿಗೆ ಗದಗ್ನಲ್ಲಿದ್ದಂಥ ಕೆಲವರು ಮಂದಿ ಸೇವಕರಿಗೆ ಕಳಿಸಿದ್ದೀನಿ. ಅಂದರೆ ನನ್ನ ಹತ್ರ ಎಷ್ಟು ನಂಬರ್ಗಳಿದೆಯೋ ನೋಡಿಕೊಂಡು ಕಳಿಸಿದ್ದೀನಿ. ಏನು ಕಳಿಸಿದ್ದೀನಿ ನೋಡಿ, ಲೆಟ್ರಲ್ಲಿ ಏನಿರುತ್ತೆ ಅಂದರೆ, ಪಾಸ್ಟರ್ಸ್ ರವರಿಗೂ, ರೆವರೆಂಡ್ ರವರಿಗೂ, ಕ್ರಿಶ್ಚಿಯನ್ ಕಮಿಟಿ ಲೀಡರ್ಸ್ ರವರಿಗೂ, ಆತ್ಮೀಯ ದೈವ ಸೇವಕರೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ತಿಳಿಸುತ್ತೇನೆ. ಮುಖ್ಯ ವಿಷಯ, ತಂದೆ, ಮಗ, ಪವಿತ್ರಾತ್ಮನು ಮೂವರು ಒಬ್ಬರ ಒಂದಾಗಿದ್ದಾರ ಎಂಬ ಅಂಶದ ಮೇಲೆ ಗದಗ್ ನಗರದಲ್ಲಿ ಚರ್ಚಾ ವೇದಿಕೆ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲು ನಿಮ್ಮ ಅನುಮತಿಯನ್ನು ಹಾಗೂ ನಿಮ್ಮ ಅಭಿಪ್ರಾಯಗಳನ್ನು ಪಡೆಯಲು ಈ ಪತ್ರದ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ಈ ಪತ್ರದ ಮೂಲಕ ಗದಗ ಜಿಲ್ಲೆ ಹಾಗೂ ತಾಲೂಕುಗಳಲ್ಲಿ ಸೇವೆ ಮಾಡುವಂಥ ದೈವಸೇವಕರೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಸಿ ರಾಮು ಎಂಬ ನಾನು ವಂದನೆಗಳನ್ನು ತಿಳಿಸುತ್ತೇನೆ. ಮತ್ತೊಂದು ಸಾರಿ, ನಾನು ತಂದೆಯಾದ ದೇವರು, ದೇವರ ಮಗನಾದ ಯೇಸು ಕ್ರಿಸ್ತನು ಹಾಗೂ ಪವಿತ್ರಾತ್ಮ ದೇವರು ಈ ಮೂವರು ಇದ್ದಾರೆ ಎಂದು ನಂಬುತ್ತೇನೆ. ಈ ನಂಬಿಕೆಯ ಮೇಲೆ ಮಾತನಾಡಲು ಸಿದ್ಧನಾಗಿದ್ದೇನೆ. ಪ್ರತಿವಾದಿಗಳು ಬ್ರದರ್ ಜಾಯ್ ಹಾಗೂ ಯಮನೂರು ಇಳಕಲ್ ಗದಗ್ ಎಂಬ ಇವರು ತಂದೆಯಾದ ದೇವರು, ಯೇಸು ಕ್ರಿಸ್ತನು, ಪವಿತ್ರಾತ್ಮನು ಮೂವರು ಯೇಸುವೆ ಎಂದು ಮಾತನಾಡಲು ಸಿದ್ಧರಾಗಿದ್ದಾರೆ. ದಿನಾಂಕ 26 ನವೆಂಬರ್ 2024ರಂದು, ಸಮಯ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ. ಸ್ಥಳ ಕಲ್ವಾರಿ ಪ್ರಾರ್ಥನೆ ಮಂದಿರ, near railway track, Gadag, Karnataka. ಆದುದರಿಂದ ಈ ಚರ್ಚಾ ಕಾರ್ಯಕ್ರಮವನ್ನು ನಡೆಸಬೇಕಾದರೆ ನಿಮ್ಮ ಅಭಿಪ್ರಾಯ ಹಾಗೂ ನಿಮ್ಮ ಅನುಮತಿ ಬೇಕಾಗಿದೆ. ನಿಮ್ಮ ಅನುಮತಿ ಇಲ್ಲದೆ ನಾನು ಚರ್ಚೆಗೆ ಬರುವುದಿಲ್ಲ. ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅಂದರೆ ಹಿರಿಯರಿಗೆ ನಾನು ಲೆಟರ್ ಕಳಿಸಿದ್ದೀನಿ. ಲೆಟರ್ ಕಳಿಸಿದಾಗ ಅನೇಕರು ಒಪ್ಪಿಗೆ ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ. ನಾನು ಇವ್ರು ಕೇಳಿದ ಕೂಡ ಇಷ್ಟೇ, ನೀವು ಹೋಗಿ ಅಲ್ಲಿ ವಿಚಾರ ಮಾಡಿಪ್ಪ, ವಿಚಾರ ಮಾಡಿ, ಹಿರಿಯರಿರ್ತಾರೆ, ವಿಚಾರ ಮಾಡಿ ಈ ಥರ. ಯಾಕೆಂದರೆ ತಂದೆ ಮಗ ಪವಿತ್ರ ಆತ್ಮನು ಮೂವರು ಒಬ್ಬರ ಒಂದಾಗಿದ್ದಾರ ಅಂದಮೇಲೆ ಇದು ಎಲ್ಲರ ಕಡೆ ಒಂದೊಂದು ರೀತಿಯಲ್ಲಿ ಬೋಧನೆ ಇರುತ್ತೆ. ಆದ್ದರಿಂದ ಅವ್ರ ಬಳಿಯಲ್ಲಿ ಮಾತನಾಡಿ ಎಲ್ಲರೂ ಬಂದರೆ ಒಳ್ಳೆಯದಾಗುತ್ತೆ, ಎಲ್ಲರಿಗೂ ಈ ಒಂದು ವಿಷಯ ಗೊತ್ತಾಗುತ್ತೆ, ಅದರಲ್ಲಿ ಒಬ್ಬ ಹಿರಿ ಸೇವಕರನ್ನು ಆರಿಸ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. ಇಷ್ಟು ಬಿಟ್ಟರೆ ಮತ್ತೇನೇ ಹೇಳಿಲ್ಲ, ಬರಲ್ಲ ಅಂತ ನಾನು ಹೇಳಿಲ್ಲ.
ಆದರೆ ದಂಡೋರು ಮಾತ್ರ ಹೇಗೆ ಹೊಡ್ಕೊಂಡಿದ್ದಾರೆ ಅಂತ ನೋಡುವಾಗ ಎಲ್ಲ ಫೇಸ್ಬುಕ್, ಅನೇಕ ಮಂದಿ ಫೇಸ್ಬುಕ್ಗಳಲ್ಲಿ ರಾಮು ಬ್ರದರ್ ಬರಲ್ಲ ಅಂತ ಹೇಳಿದ್ದಾರೆ, ಇಲ್ಲ ಓಡಿ ಹೋಗಿದ್ದಾರೆ ಒಂದು ರೀತಿಯಲ್ಲಿ, ಇನ್ನೊಂದು ರೀತಿಯಲ್ಲಿ ಅನ್ನೋ ಏನೇನೋ ಮಾತಾಡ್ಕೊಂಡಿದ್ದಾರೆ. ಹಾಗೆ ಮಾತಾಡೋದು, ಹಾಗೆ ಕಾಮೆಂಟ್ಗಳನ್ನು ಮಾಡೋದು ನಿಮ್ಮ ಮನಸ್ಸಿಗೆ ಒಪ್ಪುತ್ತಾ? ನಿಜವಾಗಲೂ ಹಾಗೆ ಮಾಡ್ಬೋದಾ? ಸರಿ, ಏನೋ ಆಗಿದೆ, ಇರಲಿ. ನಾನು ಬರಲ್ಲ ಅಂತ ಮಾತ್ರ ಹೇಳಿಲ್ಲ, ನಾನು ಬರ್ತಾಯಿದ್ದೀನಿ. 26ನೇ ತಾರೀಕು ನಾನು ಬರ್ತಾಯಿದ್ದೀನಿ, ಓಕೆನಾ? 26ನೇ ತಾರೀಕು ಬರ್ತಾಯಿದ್ದೀನಿ. ಈ ಚರ್ಚೆವೇ ಇದೆ, ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಅಂತ ಹೇಳಿದ್ದೀವಿ. ಖಂಡಿತವಾಗಿ ಎಲ್ಲರೂ ಬನ್ನಿ ಪ್ರಿಯರೇ, ಎಲ್ಲರೂ ಬನ್ನಿ. ಅಲ್ಲಿ ಬಂದು ಅನೇಕ ವಿಷಯಗಳು ಗೊತ್ತಾಗುತ್ತೆ. ಎಲ್ಲರೂ ಬನ್ನಿ, ಪ್ರಾರ್ಥಿಸಿರಿ. ಒಟ್ಟಿನಲ್ಲಿ ಪ್ರೀತಿಪೂರ್ವಕವಾದಂಥ ಚರ್ಚೆ ವೇದಿಕೆ, ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮ ನಡೆಸ್ಕೊಳ್ಳೋಣ. ಎಲ್ಲರೂ ಕೂಡ ಸತ್ಯವನ್ನು ತಿಳ್ಕೊಳ್ಳೋಣ. ಆದ್ದರಿಂದ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಎಲ್ಲರೂ ಪ್ರಾರ್ಥಿಸಿರಿ, ಎಲ್ಲರೂ ಸೇರಿ ಬನ್ನಿ, ಈ ಒಂದು ವಿಷಯಗಳನ್ನು ತಿಳ್ಕೊಳ್ಳೋಣ ಪ್ರಿಯರೇ. ಓಕೆನಾ? ಎಲ್ಲರಿಗೂ ವಂದನೆಗಳು.